ಇದು ಪೈಥಾಗರಸ್ ಗ್ರಿಡ್, ಇದು ವೇದಿಕ್ ಗ್ರಿಡ್. ಇಲ್ಲೇನು ಬರುತ್ತೆ ಇದು ನೋಡೋಣ. ಪೈಥಾಗರಸ್ ಅಲ್ಲಿ ಬಹಳ ಸಿಂಪಲ್ ಬಂದ್ಬಿಡುತ್ತೆ, ನಿಮ್ಗೆ ಈಸಿಯಿಂದ ಅರ್ಥ ಆಗುತ್ತೆ. 1 ಬರೆದ್ಬಿಡಿ, ಇಲ್ಲಿ 2 ಬರೆದ್ಬಿಡಿ, ಇಲ್ಲಿ 3 ಬರೆದ್ಬಿಡಿ, ಮತ್ತೆ ಕೆಳಗಡೆ ಮತ್ತೆ ಕಾಲಮ್ 4 1 ಬರುತ್ತೆ, ಮತ್ತೆ ಮಿಡ್ಲಲ್ಲೇ ಸೇಮ್ 5 ಬರುತ್ತೆ, ಮತ್ತೆ ಇಲ್ಲಿ 6 ಬರುತ್ತೆ, ಆಮೇಲೆ ಕೆಳಗೆ 7 ಬಂದ್ಬಿಡುತ್ತೆ, ಇಲ್ಲಿ 8 ಬಂದ್ಬಿಡುತ್ತೆ, 9 ಬಂದ್ಬಿಡುತ್ತೆ. ಅಲ್ಲ, ನಮಗೆ ನಮ್ಮ ಭಾರತದ ಮೇನ್ ಬುನಾದಿ, ಅದಕ್ಕೆ ಕೆಳಗೆ ಹಾಕಿದ್ದೀನಿ, ನಮ್ಮ ಭಾರತದ ಮೇನ್ ಬುನಾದಿ. ಅವನ ಸ್ವಾಮಿ ವಿವೇಕಾನಂದರು ಹೋದಾಗ ಸಹ ನಿಮ್ಗೆ ಹೇಳ್ಬೋದು, ನಮ್ಮ ಬುಕ್ಕನ್ನ ಧರ್ಮ ಗ್ರಂಥ ಕೆಳಗಿಟ್ಟಿದ್ರು. ಯಾಕಂದ್ರೆ ಮೂಲ ಗ್ರಂಥ ತಾಯಿ ಬೇರು ಅದಿದೆ. ಇದನ್ನ ಕಾಪಿ ಮಾಡಿಬಿಟ್ಟು ಎಲ್ಲರೂ ಮಾಡಿರೋದು, ಅದು ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ಅವನ ಇಲ್ಲೇನ್ ಮಾಡಿಬಿಟ್ಟದ್ರ ಡೈರೆಕ್ಟ್ 3 ಹಾಕಿದ್ದಾರೆ, ಫಸ್ಟ್ ಲೈನ್ ಅಲ್ಲಿ 1 ಹಾಕಿದ್ದಾರೆ, 9 ಇದೆ, 3 1 9. ಇಲ್ಲಿ 6 ಇದೆ, ಮಿಡ್ಲಲ್ಲಿ 7 ಬರುತ್ತೆ, 5, ಇದು 2 8 4. ಇವು ಕ್ಲೀನಾಗಿ ಬರ್ಕಂದಿದ್ರೆ ನಾನು ಎಷ್ಟು ಪ್ರಾಕ್ಟಿಕಲ್ ಹೋಗ್ಬಿಡ್ತೀನಿ. ಬರ್ಕಂತಿದ್ರ ಡನ್ನ. ಹಾ, ಕೈಯನ್ನ ಹ್ಯಾಂಡ್ ರೈಸ್ ಮಾಡ್ಬೋದು, ಡನ್ ಅಂತೇಳಿ. ಇದು.